Good morning. Hi friends, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲೋ ಗುಂಡ. ಇಷ್ಟು ನೀಟಾಗಿ ಬೀಳ್ದಂಗೆ ಇಳಿತಾನೆ ನಮ್ಮ ಗುಂಡ. ಗುಂಡ ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಎದ್ದಿದ್ದಾನೆ. ರಾತ್ರಿ ಒಂದು ಗಂಟೆ ಆದರೂ ಮನೆ ಕಾಣಲ್ಲ, ಬೆಳಗ್ಗೆ ಬೇಗ ಎದ್ದೇಳಲ್ಲ ನಮ್ಮ ಗುಂಡ. ರಾತ್ರಿ ಇವತ್ತು ಅವ್ರ ತಾತ ಮೊಮ್ಮಗ ಇಬ್ಬರೂ ಒಂದು ಗಂಟೆ ಆದರೂ ಮಲ್ಕೊಳಲ್ಲ. ಗುಂಡ ಮನೆ ಕಾಣಲಿ ಅಂತ ಅವ್ರ ತಾತ ಎದ್ದಿರುತ್ತೆ, ಅವ್ರ ತಾತ ಮನೆ ಕಾಣಲಿ ಅಂತ ಗುಂಡ ಎದ್ದಿರ್ತಾನೆ. ಅಲ್ಲೇನೋ ಗುಂಡ? ಆಯ್ ನೋಡು, ಈ ಕಡೆ చూಡಮಾ, ಇದರ್ ದೇಖ್ಮಾ. ನಮ್ಮ ಗುಂಡನಿಗೆ ಒಂದಲ್ಲ ಆಟ ಸಾಮಾನು, ದಿನ ಹೊಸ ಹೊಸ ಆಟ ಸಾಮಾನು ಬೇಕು. ಯಾವ ಆಟ ಸಾಮಾನು ಐದು ನಿಮಿಷದ ಮೇಲೆ ಕೈಯಲ್ಲಿ ಹಿಡ್ಕೊಳಲ್ಲ. ಏನ ಗುಂಡ, ದಿನ ಒಂದೊಂದು ಎಲ್ಲಿಂದ ತರೋಣ ನಾವು? ಹ್ಞೂ ಓಯ್ ಗುಂಡು, hello mister, hello mister Gundu light ನೋಡ್ತಾ ಇದ್ದಾನೆ. I I I ಬಿದ್ದ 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 ಎದ್ದ ಬಿದ್ದ ಎದ್ದ. ಹಲೋ ಹಲೋ, ಪಂಡ ಎಲ್ಲೈತಪ್ಪ ಗುಂಡ? ಪಂಡ ಬಾ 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 ಪಂಡ ಪಂಡ ಎಲ್ಲಪ್ಪ ಪಂಡ ಅಬ್ಬಾ ಬಾ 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 ಬಾ. ತುತ್ತ ಇಕ್ಕಂದಂಗಿರ್ಲಿ ಅಂತ ಬೇವಿನೆಣ್ಣೆ ಅದು ಬಳ್ದಿದ್ದೀನಿ, ಆದರೂ ಇಕ್ಕಂತಾನೆ. ಹ್ಞೂ ಕಾಳ ನನ್ನ ಮಗನೇ, ತೆಗಿಯ ತೆಗಿ ತುತ್ತೂರಿ ತೆಗಿ. ಅಲ್ಲಿ ಬರಲ್ಲ ಅಷ್ಟೇ, ತುತ್ತೂರಿ ಕಂಡ್ರೆ ಅಲ್ಲಿ ಬರೋದಿಲ್ಲ. ಮುದ್ದು ಮಾಡಪ್ಪ ಪಂಡನ್ನ. ಅಬ್ಬಾ ಅಬ್ಬಾ ಅಬ್ಬಬ್ಬಾ ಅಬ್ಬಬ್ಬಾ, ಮುದ್ದು ಮಾಡು ಪಂಡನ. ಪಂಡ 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 ಪಂಡ, ಮುದ್ದು ಮಾಡು ಪಂಡನ. ಅಯ್ಯೋ ಅಯ್ಯಯ್ಯೋ ಅಯ್ಯೋ. ಹ್ಞೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ತುತ್ತೂರಿ ಕಣ್ಣು ಮನೆಗೆ ಹೊಂತೀನಿ. ನೀವೆಲ್ಲ ಲೈಕ್ ಮಾಡಿರಿ, ನೀವು ಮಲ್ಕೊಂಬೇಡ್ರಿ. ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳು.
ಎಲ್ಲ ಪಾಠ ಕೊಡ್ರಿ, ಪೆನ್ನು ಪೇಪರ್ ಎಲ್ಲ ಕೊಟ್ಟು.
ತಾತ ಗುಂಡ ಇಬ್ಬರು
ಎಲ್ಲ ಪೆನ್ನು ಪೇಪರ್ ತಗೊಂಡು ಬರಿಯಪ್ಪ, ಆ ಬರಿಯಪ್ಪ ನೀನು ಎ ಬಿ ಸಿ ಡಿ ಬರಿಯಪ್ಪ.
ಮಾತಾಡ್ತಾ ಇರ್ತಾರೆ. ಅವನಿಗೆ ಎಲ್ಲ ಅಡುಗೆ ಮನೆ ಪಾತ್ರೆ ಸಾಮಾನೆಲ್ಲ ಕೊಡ್ತೀವಿ ಆಟ ಆಡೋಕ್ಕೆ. ಇವೆಲ್ಲ ಸಾಲದು ಅಂತ ಅಲ್ಲಿಗೆ ಬರ್ತಾನೆ ಅಡುಗೆ ಮನೆಗೆ. ಅಲ್ಲಿಗೆ ಬಂದು ಅಲ್ಲಿರೋ ಪಾತ್ರೆ, ಪ್ಲೇಟು, ತಟ್ಟೆ, ಲೋಟ ಎಲ್ಲ ಕೊಡ್ತೀವಿ. ಉಗ್ಗ ಉಗ್ಗ ಅಂತಾನೆ. ಹಾಲು ಕುಡಿಬೇಕು ಅಂದರೆ ಉಗ್ಗ ಉಗ್ಗ ಅಂತ ಕೇಳ್ತಾನೆ. ಇನ್ನೂ ಏನೇನೋ ಮಾತಾಡ್ತಾನೆ, ಇನ್ನೂ ಏನೇನೋ ಮಾತಾಡ್ತಾನೆ ನಮ್ಮ ಗುಂಡ. ಹ್ಞೂ ಬಾ ಬಾ ಅಂತಾನೆ, ಆ ಆ ಅಂತಾನೆ, ಅಮ್ಮ ಅಂತಾನೆ.